ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Durga ಚಾನಲ್ಗೆ ಸ್ವಾಗತ. ಇವತ್ತು ನಾನು ರುಚಿಯಾಗಿರುವಂಥ ಹಾಗೆ ಸಿಂಪಲ್ ಆಗಿರುವಂಥ ಎರಡು ಸಾಂಬಾರು ರೆಸಿಪಿನ ತೋರಿಸ್ತಿದ್ದೀನಿ. ಭಾಳನೇ ಭಾಳನೇ ಟೇಸ್ಟಿಯಾಗಿರ್ತವು, ಆಮೇಲೆ ಅಷ್ಟೇ ಸಿಂಪಲ್ ಆಗುವ ಅದವು. ಒಂದು ಸರ್ತಿ ನೀವು ಮನೆಯಾಗಿದ ಈ ಸಾಂಬಾರನ್ನ ಟ್ರೈ ಮಾಡಿ ನೋಡಿರಿ. ಬರೀ ನಾನು ಯಾವ್ಯಾವುದು ಸಾಂಬಾರು ಮಾಡಿದೆ ಅಂತೇಳಿ ಒಂದು ತೋರಿಸ್ತೀನಿ. ಇಲ್ಲಿ ನೋಡಿರಿ, ನಾನು ಬೇಳೆನ ಒಂದು ಬಟ್ಲಷ್ಟು ಬೇಳೆನ ನಾನಿಲ್ಲಿ ತೊಳೆದು ಕುಕ್ಕರ್ಗೆ ಹಾಕಿಟ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪನ್ನು ಉಪ್ಪು ನೀರೆಲ್ಲ ತೊಳೆದು ಸಣ್ಣದಾಗಿ ಹೆಚ್ಚಿ ಕುಕ್ಕರಿಗೆ ಹಾಕ್ಕೊಂಡಿನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂ ಮೂರು ಟೊಮೆಟೊ ಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನಾನಿಲ್ಲಿ ಬಳಸಂಗಿಲ್ಲ, ಬರೀ ಟೊಮೆಟೊ ಹಣ್ಣು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡರಿಂದ ಮೂರು ವಿಷಲ್ ನಾನು ಇದನ್ನ ಕೂಗಿಸ್ಕೊತೀನಿ. ಅಂದರೆ ಪೂರ್ತಿಯಾಗಿ ನಮ್ಗೆ ಸಣ್ಣಾಗಿ ಅದು ಬೇಯ್ತೈತಿ. ಆ ಕಡೆ ನಾನು ಕುಕ್ಕರ್ ಕುಕ್ಕರ್ ಇಟ್ಕೊಂಡಿನಿ. ಈ ಕಡೆ ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಹಾಕೊತೀನಿ. ಸ್ವಲ್ಪನೇ ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಂಗಿಲ್ಲ, ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಈರುಳ್ಳಿ ತೊಗೊಂಡು ನೋಡ್ರಿ, ಅರ್ಧ ತೆಗೆದಿಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಹಾಗೆ ಖಾರನೂ ಹಾಕ್ಕೊಂಡಿನಿ ನಾನಿಲ್ಲಿ. ಒಂದು ಸ್ವಲ್ಪ ಮನೇಲಿ ರೆಡಿ ಮಾಡಿರೋಂಥ ಮಸಾಲೆ ಪೌಡ್ರನ್ನ ನಾನಿಲ್ಲಿ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾನು ಮಿಕ್ಸಿ ಮಾಡ್ಕೊಂಡಿನಿ. ಒಂದು ಸ್ವಲ್ಪ ನೀರು ಹಾಕಿ ನೋಡ್ರಿ, ಇಷ್ಟು ಸಣ್ಣಾಗಿ ನಮ್ಗೆ ಪೂರ್ತಿಯಾಗಿ ನುಣ್ಣಗೆ ನಾವು ಅದನ್ನ ರುಬ್ಬಿ ರುಬ್ಬಿಟ್ಕೋಬೇಕು. ಈ ಕಡೆ ನೋಡ್ರಿ, ಈಗ ಪೂರ್ತಿಯಾಗಿ ಮೆಂತ್ಯ ಸೊಪ್ಪು ಮತ್ತು ಬೇಳೆ ಟೊಮೆಟೊ ಹಣ್ಣು ಪೂರ್ತಿಯಾಗಿ ಬೆಂದಾಗೈತಿ. ನಾನು ಇದನ್ನೀಗ ಮ್ಯಾಶ್ ಮಾಡ್ಕೊತೀನಿ. ಪೂರ್ತಿಯಾಗಿ ಸಣ್ಣಾಗಿ ನಾನು ಮ್ಯಾಶ್ ಮಾಡಿಕೊಂಡೆ. ಮ್ಯಾಶ್ ಮಾಡ್ಕೊಂಡಾದ ನಂತರ ಮಸಾಲೆ ಮಾಡಿದ್ನಲ್ಲ ನಾನು, ರುಬ್ಬಿಟ್ಟಿರುವಂಥ ಮಸಾಲೆನ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಒಗ್ಗರಣೆನ ಕೊಡೋಣ. ಒಗ್ಗರಣೆ ಕೊಟ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರ್ತೈತಿ. ಹಂಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಹಾಗೆ ಚೂರು ಇಂಗುನು ನಾನಿಲ್ಲಿ ಹಾಕ್ಕೊತೀನಿ. ಹಾಕ್ಕೊಂಡು ಒಗ್ಗರಣೆನ ನಾನು ನೋಡಿರಿ ಸಾಂಬಾರಿಗೆ ಸ್ವಲ್ಪನೇ ಒಂದು ಚಮಚಲ್ಲಿ ನಾನು ಈ ಸಾಂಬಾರಿಗೆ ಒಗ್ಗರಣೆಗೆ ಹಾಕಿದೆ ಒಂದು ಚಮಚೆ ತೊಗೊಂಡು. ಅಂದ್ರೆ ಆಮೇಲೆ ಭಾಳ ಜೋರಾಗಿ ಸಿಡಿತೈತಲ್ಲ, ಅದಕ್ಕೋಸ್ಕರ ಒಂದು ಚಮಚದಿಂದ ಹಾಕಿ ನಂತರ ನಾವು ಅಷ್ಟು ಕುಕ್ಕರ್ನಾಗಿಂದ ಅದಕ್ಕೆ ಸುರುವಿ. ಈ ಟೈಮಲ್ಲಿ ನಾವು ಬೇಕಿದ್ರೆ ಉಪ್ಪು ಖಾರ ನೋಡಿಕೊಂಡು ಉಪ್ಪು ಖಾರನ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಮಸಾಲೆ ಪೌಡ್ರ್ ಕಡಿಮೆ ಆಗಿತ್ತು, ಮಸಾಲೆ ಪೌಡ್ರನ್ನ ಹಾಕ್ಕೊಂಡು ಕೊತ್ತಂಬರಿ ಹಾಕಿ ನಾನು ಇದನ್ನ ಕುದಿಯೋಕೆ ಇಡ್ತೀನಿ. ಇದು ಕುದ್ದಾದ ನಂತರ ನಮ್ಮ ರುಚಿಕರವಾದಂಥ ಸಾಂಬಾರು ರೆಡಿ ಆಗುತ್ತಿಲ್ಲ. ನೀವು ಅನ್ನ ಜೊತೆಗೆ ಬಿಸಿ ಬಿಸಿ ಅನ್ನ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದರದ್ದು ಮಜಾನೇ ಬೇರೆ ಇರ್ತೈತಿ. ಒಂದು ಸರ್ತಿ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ಹಾಗೆ ನಾನು ಇಲ್ಲಿ ಇನ್ನೊಂದು ಸಾಂಬಾರನ್ನ ತೋರಿಸ್ತಿದ್ದೀನಿ. ಒಂದು ಸ್ವಲ್ಪ ತರಕಾರಿ ಹಾಕಿ ಇಲ್ಲಿ ಸೊಪ್ಪು ಹಾಕಿ ಮಾಡಿದೆ ನಾನು. ನೀವು ಬೇಕಿದ್ದರೆ ಯಾವ ಸೊಪ್ಪಾದರೂ ನೀವು ಇದಕ್ಕೆ ಹಾಕ್ಕೊಂಡು ಮಾಡ್ಕೋಬೋದು. ಭಾಳನೇ ಭಾಳ ಟೇಸ್ಟಿಯಾಗಿರುವಂಥ ಸಾಂಬಾರು ನಮ್ಮದಿಲ್ಲಿ ರೆಡಿ ಆಗೈತಿ. ಬರ್ರಿ, ಈಗ ನಾನಿಲ್ಲಿ ನುಗ್ಗೆಕಾಯಿ ಸಾಂಬಾರನ್ನ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ಎಲ್ಲರೂ ತಮ್ಮ ತಮ್ಮ ರೀತಿಯಾದ ರೀತಿಯಲ್ಲಿ ಮಾಡ್ತಿರ್ತಾರೆ, ಅದನ್ನು ನಾನು ಯಾವ ರೀತಿಯಲ್ಲಿ ಇಲ್ಲಿ ಮಾಡ್ತೀನಿ ಅಂತೇಳಂದು ತೋರಿಸ್ತೀನಿ. ನಾನಿಲ್ಲಿ ಎರಡು ನುಗ್ಗೆಕಾಯಿ ತೊಗೊಂಡಿನಿ. ಎರಡು ನಾಲ್ಕು ನುಗ್ಗೆಕಾಯಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಇಲ್ಲಿ ನಾವು ಉದ್ದುದಕ್ಕೆ ಹೆಚ್ಕೊಂಡು ಅದರದ್ದೆಲ್ಲ ನಾರು ತೆಗೆದು ನುಗ್ಗೆಕಾಯಿ ಅಷ್ಟೇ, ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ, ಒಂದು ಆಲೂಗಡ್ಡೆ ಹಾಕ್ಕೊಂಡಿನಿ, ಒಂದು ನಾಲ್ಕು ನುಗ್ಗೆಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನಾನು ಅದನ್ನ ಬೇಯಕ್ಕಿಟ್ಕೊಂಡಿನಿ. ಈ ಕಡೆ ಕುಕ್ಕರಿಗೆ ಒಂದು ಸ್ವಲ್ಪ ಒಂದು ಬಟ್ಲಷ್ಟು ತೊಗರಿಬೇಳೆ ಹಾಕ್ಕೊಂಡಿನಿ. ತೊಗರಿಬೇಳೆ ಹಾಕ್ಕೊಂಡು ಮೂರು ಟೊಮೆಟೊ ಹಣ್ಣನ್ನು ತೊಗೊಂಡಿನಿ, ಅಂದರೆ ದೊಡ್ಡ ಟೊಮೆಟೊ ಹಣ್ಣು ಅದಾವು, ಮೂರು ಟೊಮೆಟೊ ಹಣ್ಣನ್ನು ತೊಗೊಂಡಿನಿ. ನಾನಿಲ್ಲಿ ಹುಣಸೆ ಹಣ್ಣನ್ನು ಬಳಸಂಗಿಲ್ಲ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ನಾನಿಲ್ಲಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೆ. ಒಂದು ಸ್ವಲ್ಪ ಕರಿಬೇವನ್ನು ನಾನು ಇದಕ್ಕೆ ಹಾಕ್ಕೊಂಡು ಹಾಕ್ಕೊತೀನಿ. ಹಾಕ್ಕೊಂಡು ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ತೀರಾ ನೀರು ಕಡಿಮೆನೂ ಹಾಕ್ಕೋಬಾರ್ದು, ಜಾಸ್ತಿನೂ ಹಾಕ್ಕೋಬಾರ್ದು. ಸಾರಿಗೆ ಎಷ್ಟು ಅದಕ್ಕೆ ಬೇಕು ಅಷ್ಟು. ಮೇಲೆ ಜಾಸ್ತಿ ನಾವು ನೀರು ಹಾಕೋಂಥದ್ದು ಇಟ್ಕೋಬಾರ್ದು, ಯಾಕಂದ್ರೆ ನಾವು ಮೇಲೆ ಜಾಸ್ತಿ ನೀರು ಹಾಕ್ಬಿಟ್ಟು ಅದ್ರ ಟೇಸ್ಟ್ ಹೋಗ್ಬಿಡ್ತದೆ. ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕೋಬೇಕು. ಮೇಲೆ ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರು ಸ್ವಲ್ಪನೇ ಬೇಕಿದ್ರೆ ಹಾಕ್ಕೊಳ್ಬೇಕು ನಾವು ಇದಕ್ಕೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಮನೇಲಿ ರೆಡಿ ಮಾಡಿರೋಂಥ ಮಸಾಲೆ ಪೌಡ್ರನ್ನ ಒಂದು ಚಮಚದಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಕುಕ್ಕರ್ನ ವಿಶಿಲ್ ಮಾಡೋಕ್ಕಿಟ್ಟಿನಿ. ಈ ಕಡೆ ನೋಡ್ರಿ, ನಮ್ಮ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಚೆನ್ನಾಗಿಲ್ಲಿ ಬೆಂದಾಗೈತಿ. ಕುಕ್ಕರ್ನ ನಾನು ಎರಡರಿಂದ ಮೂರು ವಿಶಿಲ್ ನಾನು ಮಾಡ್ಕೊಂಡಿದ್ದೀನಿ, ಮಾಡೋಕ್ಕಿಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅನ್ನಕ್ಕೂ ಇಟ್ಕೊಂಡು ಹಾಕೊಂತೀನಿ ನಾನು. ಒಂದು ಪೇಪರ್ ತೊಗೊಂಡು ನಾನು ಎಲ್ಲನೂ ಅದನ್ನ ಹೆಚ್ಚಿದ್ದು ಒಂದು ಪೇಪರ್ ತೊಗೊಂಡು ಅದ್ರಾಗ ಹಾಕಿ ಮಡಚಿ ತೆಗೆದು ಬಿಡ್ತೀನಿ. ಅಲ್ಲೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನಾಗೇ ಇರ್ತೈತೆ ನಮ್ಗೆ. ಈಗ ಸಾಂಬಾರಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಹಾಕೊಂತೀನಿ ನಾನು. ನಾನು ಜಾಸ್ತಿ ಕೊಬ್ಬರಿ ಹಾಕಂಗಿಲ್ಲ, ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿನಿ ನೋಡ್ರಿ. ಅಂದರೆ ಪಲ್ಯಕ್ಕೆ ಒಂದು ಸ್ವಲ್ಪ ರುಬ್ಕೊಂಡಿದ್ದೆ ನಾನು, ಅದೇ ಕೊಬ್ಬ ಅದೇ ಪಲ್ಯ ಅದೇ ಮಿಕ್ಸಿಗೆ ನಾನು ಸ್ವಲ್ಪ ಕೊಬ್ಬರಿ ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಗುವಷ್ಟು ನಾನು ಎಮ್ ಟಿ ಆರ್ ಸಾಂಬಾರು ಪೌಡ್ರನ್ನ ತೊಗೊಂಡಿದ್ದೀನಿ. ಇಲ್ಲಿ ತೊಗೊಂಡು ನೋಡಲೆ ನುಣ್ಣಗೆ ನಾನು ಪೂರ್ತಿ ನುಣ್ಣಗಾಗಬಾರ್ದು, ಸ್ವಲ್ಪ ತರ್ತರಿಯಾಗಿದ್ದರೆ ನಡಿತೈತಿ. ಇಷ್ಟು ನಾನು ಕೊಬ್ಬರಿ ಮತ್ತು ಎಮ್ ಟಿ ಆರ್ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ರುಬ್ಕೊಂಡಿನಿ. ನೋಡ್ರಿ, ನಮ್ಮ ಬೇಳೆನೂ ಬೆಂದಾಗೈತಿ. ಅದನ್ನು ಚೆನ್ನಾಗಿ ಅದನ್ನ ಮ್ಯಾಶ್ ಮಾಡ್ಕೊತೀನಿ. ಮ್ಯಾಶ್ ಮಾಡ್ಕೊಂಡು ಆದ ನಂತರ ನಾನು ಈ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿನ ಇದಕ್ಕೆ ಹಾಕ್ಕೊತೀನಿ. ನಾವು ಇದ್ರೊಳಗೆ ಬೇಯಿಸ್ಬಿಟ್ರೆ ಏನಾಕತಿ, ಎಲ್ಲ ಇದು ಮ್ಯಾಶ್ ಮಾಡೋಕೆ ನಮಗೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಅವನ್ನ ಬೇಯಿಸ್ಕೊತೀನಿ. ಹಾಗೆ ಇದಕ್ಕೆ ನಾನು ಈ ಟೈಮಲ್ಲಿ ನಿಮ್ಗೆ ಉಪ್ಪು ಖಾರ ಇದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ನಾನೇನು ಕೊಬ್ಬರಿ ಮತ್ತು ಮಸಾಲೆ ಪೌಡ್ರನ್ನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಕೊತೀನಿ. ನೀವು ಬೇಕಿದ್ರೆ ಹುಣಸೆ ಹಣ್ಣು ಹಾಕ್ಕೊಂಡಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಹುಣಸೆ ಹಣ್ಣನ್ನು ಹಾಕಂಗಿಲ್ಲ, ಯಾಕಂದ್ರೆ ನಾನು ಹುಳಿ ಟೊಮೆಟೊ ಹಣ್ಣನ್ನು ಇಲ್ಲ ಬಳಸೋದ್ರಿಂದ ಇದೇ ಚೆನ್ನಾಗಾಗತ್ತೆ ನಮಗೆ ಹುಳಿ. ಹಾಗಾಗಿ ಹುಳಿಯನ್ನು ನಾನಿಲ್ಲಿ ಹಾಕಂಗಿಲ್ಲ, ಟೊಮೆಟೊ ಹಣ್ಣು ಅಷ್ಟು ಹಾಕಿ ನಾನು ಇದನ್ನು ಸಾಂಬಾರು ಮಾಡ್ಕೊತೀನಿ. ಮತ್ತು ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಹಾಕೊತೀನಿ. ಒಂದು ಚಮಚ ಇಟ್ಕೊಂಡು ನಾನು ಇದ್ರೊಳಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೋ ಜಾಸ್ತಿ, ಹಾಗಾಗಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಣ ಕೊ ಇದು ಒಣ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಹಿಂಗು ಹಾಕಿ ನಾನು ಒಗ್ಗರಣೆ ಕೊಡ್ತೀನಿ. ನೋಡಲೆ ಇದಕ್ಕೆ ನಾನು ಡೈರೆಕ್ಟಾಗಿ ಹಾಕಿದೆ. ಪೂರ್ತಿ ಪೂರ್ತಿ ಒಗ್ಗರಣೆ ಹಾಕಿ ನಾನು ಇದನ್ನ ಸಾಂಬಾರನ್ನ ಕುದಿಯಕ್ಕೆ ಬಿಡ್ತೀನಿ. ನಮ್ಮ ರುಚಿಕರವಾದಂಥ ಇನ್ನೊಂದು ರೆಸಿಪಿ ಸಾ ಈ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕಿರುವಂಥ ಸಾಂಬಾರು ನಮ್ಮದು ರೆಡಿ ಆಗುತ್ತೆ. ಒಂದು ಸರ್ತಿ ಈ ಎರಡು ರೆಸಿಪಿಯನ್ನು ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಸಾಂಬಾರು ಎಷ್ಟು ಎಷ್ಟು ರೀತಿ ಮಾಡಿದರೂ ನಾವು ಕಡಿಮೆನೇ. ಅದಕ್ಕೋಸ್ಕರ ಎರಡು ರೆಸಿಪಿನ ನಾನು ನಿಮಗೆ ತೋರಿಸಿದ್ದೀನಿ. ಉಪ್ಪು ಕಡಿಮೆ ಆಗಿತ್ತು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಖಾರ ಹಾಕ್ಕೊಂಡು ನಾನು ಇದನ್ನ ಬೇಕಿಟ್ಕೊಂಡಿನಿ. ನೀವು ಕುದ್ಸೋಕೆ ಇಟ್ಕೊತೀನಿ ನಾನು.
ಸಾಂಬಾರು ಕುದ್ದಾದಮೇಲೆ ನಮ್ಮ ರುಚಿಕರವಾದಂಥ ಬಿಸಿ ಬಿಸಿ ಅನ್ನದ ಜೊತೆಗೆ ತುಪ್ಪ ಹಚ್ಕೊಂಡು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದರದ್ದು ಮಜಾನ ಬೇರೆ ಇರ್ತೈತಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಇದ್ಬಿಟ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. ಈ ಎರಡು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಂದು ದಯವಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ವಿಡಿಯೋ ಮತ್ತು ರೆಸಿಪಿಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಮುಂದೆ ಒಂದು ಒಳ್ಳೆ ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.